ದಾಂಡೇಲಿಯಲ್ಲಿ ಬೃಹತ್ ಹಿಂದೂ ಸಮಾವೇಶಕ್ಕೆ ಕ್ಷಣಗಣನೆ, ಭರದಿಂದ ಸಾಗಿದ ಅಂತಿಮ ಸಿದ್ಧತೆ. ಹಿಂದೂ ಧರ್ಮ ಬಾಂಧವರ ಪವಿತ್ರ ಹಬ್ಬವಾದ ಯುಗಾದಿ ಹಬ್ಬದ ನಿಮಿತ್ತವಾಗಿ ಹಿಂದೂ ಸಮಾಜೋತ್ಸವ ಸಮಿತಿಯ ಆಶ್ರಯದಡಿ dandeli ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಏಪ್ರಿಲ್ ಐದರ ಶನಿವಾರ ಸಂಜೆ ನಾಲ್ಕು ಗಂಟೆಯಿಂದ ನಡೆಯಲಿರುವ ಬೃಹತ್ ಹಿಂದೂ ಸಮಾವೇಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಬೃಹತ್ ಹಿಂದೂ ಸಮಾವೇಶಕ್ಕೆ ಅಂತಿಮ ಸಿದ್ಧತೆಯು ಭರದಿಂದ ಸಾಗಿದೆ. ಇಂದು ಶುಕ್ರವಾರ ರಾತ್ರಿ ಒಂಬತ್ತುವರೆ ಗಂಟೆಯ ನಂತರವೂ ವೇದಿಕೆ ನಿರ್ಮಾಣ ಕಾರ್ಯವು ಮುಂದುವರೆದಿದೆ. ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಬೃಹತ್ ಹಿಂದೂ ಸಮಾವೇಶದ ಯಶಸ್ಸಿಗಾಗಿ ಶ್ರಮಿಸುತ್ತಿದ್ದಾರೆ. ಏಪ್ರಿಲ್ ಐದರ ಶನಿವಾರ ಸಂಜೆ ನಾಲ್ಕು ಗಂಟೆಗೆ ನಗರದಲ್ಲಿ ಶೋಭಾಯಾತ್ರೆ ನಡೆಯಲಿದ್ದು, ಶೋಭಾಯಾತ್ರೆ ಸಂಪನ್ನಗೊಂಡ ನಂತರ ಸಂಜೆ ಆರು ಗಂಟೆಗೆ ಹಳೆ ನಗರಸಭೆಯ ಮೈದಾನದಲ್ಲಿ ವಾಗ್ಮಿ ಹಾಗೂ ಚಿಂತಕರು ಮತ್ತು sriramasene ಯ ಸಂಸ್ಥಾಪಕರಾದ pramodmutalik ಅವರು ದಿಕ್ಸೂಚಿ ಭಾಷಣವನ್ನು ಮಾಡಲಿದ್ದಾರೆ. ಬೃಹತ್ ಹಿಂದೂ ಸಮಾವೇಶದ ನಿಮಿತ್ತ ನಗರದೆಲ್ಲೆಡೆ ಕೇಸರಿ ಪತಾಕೆಗಳು, ಬಾವುಟಗಳು, ಬಂಟಿಂಗ್ಗಳು ರಾರಾಜಿಸುತ್ತಿದೆ.